ಕೃಷ್ಣ ಅಪ್ಪನ ಹತ್ರ ಸತ್ಯವನ್ನ ಹೇಳ್ತಾನೆ. ಕೃಷ್ಣ ಅಪ್ಪನ ಹತ್ರ ಬರ್ತಾನೆ. ಬಂದು ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪ, ಕೃಷ್ಣ ಮನೆಗೆ ಬಂದಿದ್ದಾನೆ. ಅವನ ನೆನಪಿನ ಶಕ್ತಿ ಎಲ್ಲ ಸರಿಯಾಗಿತ್ತು. ಆದರೆ ಯಾಕೆ ಇದ್ದಕ್ಕಿದ್ದ ಹಾಗೆ ಈ ಥರ ನಾಟಕ ಆಡ್ತಿದ್ದಾನೆ? ರಾಮಾಚಾರಿ ಇಷ್ಟು ದಿವಸ ಮನೇಲಿರಲಿಲ್ಲ, ಅವನು ಎಲ್ಲಿ ಹೋಗಿದ್ದ, ಈ ಮನೆಗೆ ಹೇಗೆ ಬಂದ? ಈ ಎಲ್ಲ ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇವೆ ಅಂತ ಗೊತ್ತಪ್ಪ. ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ನಾನು ನಿಮ್ಮ ಹತ್ರ ಬಿಟ್ಟು ಬೇರೆ ಯಾರ ಹತ್ರನೂ ಸತ್ಯ ಹೇಳೋ ಪರಿಸ್ಥಿತಿಲಿ ಇಲ್ಲಪ್ಪ ಅಂತ ಒಂದು ಕಡೆ ಸುತ್ತ ತಿರುಗಿ ನೋಡ್ತಾನೆ, ಯಾರಾದರೂ ಇದ್ದಾರಾ ಅಂತ. ಆಮೇಲೆ ಅಪ್ಪನ ಹತ್ರ ಸತ್ಯನ ಹೇಳ್ತಾನೆ. ಅಪ್ಪನ ಕೈ ಹಿಡ್ಕೊಂಡು ಹೇಳ್ತಾನೆ, ಮನೆಯವರೆಲ್ಲ ಅನ್ಕೊಂಡಿರೋ ಹಾಗೆ ನಾನು ರಾಮಾಚಾರಿ ಅಲ್ಲ, ಅವನು ಕೃಷ್ಣ ಅಲ್ಲ. ನಿಜ ಹೇಳಬೇಕು ಅಂದರೆ ಈಗ ನಿಮ್ಮ ಎದುರಿಗೆ ಇರೋನೇ ಕೃಷ್ಣ. ಆದರೆ ಇದು ಯಾಕೆ ಮುಖವಾಡಗಳನ್ನು ಬಯಲು ಮಾಡೋದಕ್ಕೆ. ಅಪ್ಪ, ನಿಮ್ಗೆ ಗೊತ್ತಿರೋ ಹಾಗೆ ಈ ಮನೆಗೆ ವಿರುದ್ಧವಾಗಿರೋದು ಒಂದು ನಿಮ್ಮ ದೊಡ್ಡ ಮಗನ ಹೆಂಡತಿ ವೈಶಾಖ, ಇನ್ನೊಂದು ರಾಮಾಚಾರಿ ಅತ್ತೆ. ಇವರಿಬ್ಬರು ಸೇರ್ಕೊಂಡು ಈ ಮನೆನ ಮುಳುಗಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ.